ನೆಲಮಂಗಲ ತಾಲೂಕಿನ ಸೋಂಪುರ ಹೋಬಳಿಯ ನಿಡವಂದ ವಿವಿಧೋದ್ದೇಶ ಪ್ರಾಥಮಿಕ ಗ್ರಾಮೀಣ ಕೃಷಿ ಸಹಕಾರ ಸಂಘಕ್ಕೆ ಮುಂದಿನ ಐದು ವರ್ಷದ ಆಡಳಿತಾವಧಿಗೆ ನೂತನವಾದಂತಹ ನಿರ್ದೇಶಕರುಗಳು ಆಯ್ಕೆಯಾದರು. ಇನ್ನು ಮುಖ್ಯವಾಗಿ ಐದು ಜನ ಚುನಾವಣೆಯಲ್ಲಿ ಆಯ್ಕೆಯಾಗಿದ್ದು ವಿಶೇಷವಾಗಿದೆ. ಏಳು ಜನ ಚುನಾವಣೆಯಲ್ಲಿ ಸ್ಪರ್ಧಿಸಿ, ಅದರಲ್ಲೂ ಮುಖ್ಯವಾಗಿ ಕುಮಾರಸ್ವಾಮಿ ಎನ್ಆರ್ ನೂರ ಐವತ್ತ್ಮೂರು ಮತಗಳು, ಗಂಗರಾಜು ಎನ್ ಕೆ ನೂರ ನಲವತ್ತೈದು ಮತಗಳು, ಚಿಕ್ಕೇಗೌಡ ನೂರ ನಲವತ್ತೇಳು ಮತಗಳು, ದೈವಕುಮಾರ್ ಟಿ ಎಸ್ ನೂರ ಐವತ್ತ್ಮೂರು ಮತಗಳು, ಅಲ್ಪಯ್ಯನಪಾಳ್ಯ V S S N Venkatesh ನೂರ ಮೂವತ್ತೊಂಬತ್ತು ಮತಗಳನ್ನು ಗಳಿಸಿ ಜಯಶೀಲರಾದರು. ಇನ್ನು ಮುಖ್ಯವಾಗಿ ಈ ಚುನಾವಣೆಯ ಮುಂಚಿತವಾಗಿಯೇ ಅವಿರೋಧವಾಗಿ ಆಯ್ಕೆಯಾದವರು ವಿಶೇಷವಾಗಿತ್ತು. ಇನ್ನು ಸಾಲಗಾರರಲ್ಲದ ಕ್ಷೇತ್ರದಿಂದ ನಿವೃತ್ತ ಸಿಇಒ ಕೇಶವಮೂರ್ತಿ ಆಯ್ಕೆಯಾದರೆ, ಇನ್ನು ಬಿ ಸಿ ಎಂ ಬಿಯಿಂದ ಲೋಕೇಶ್ ಹಾಗೂ ಬಿ ಸಿ ಎಂ ಎಯಿಂದ ಭೋಜರಾಜು ಆಯ್ಕೆಯಾಗಿದ್ದರು. ಇನ್ನು ಮಹಿಳಾ ಮೀಸಲಾತಿಯಿಂದ ಮೌನಶ್ರೀ ಹಾಗೂ ಭಾಗ್ಯಮ್ಮ ಆಯ್ಕೆಯಾದರೆ, ತಟ್ಟೆಕೆರೆಯ ಎಸ್ ಟಿ ಮೀಸಲಾತಿಯಿಂದ ಶ್ರೀನಿವಾಸ್ ಆಯ್ಕೆಯಾಗಿದ್ದರು. ಇನ್ನು ಎಸ್ ಸಿ ಮೀಸಲಾತಿಯಿಂದ ರಂಗಮ್ಮ ಆಯ್ಕೆಯಾಗಿದ್ದಾರೆ ಎಂದು ಸಹಕಾರ ಇಲಾಖೆಯ ಅಭಿವೃದ್ಧಿ ಅಧಿಕಾರಿ ಹಾಗೂ ಚುನಾವಣಾಧಿಕಾರಿ ನಾಗರಾಜು ಎಚ್ ಘೋಷಿಸಿದರು. ಇನ್ನು ಈ ಸಂದರ್ಭದಲ್ಲಿ ಹಲವಾರು ಮುಖಂಡರು ಹಾಜರಿದ್ದು ನೂತನವಾದಂತಹ ನಿರ್ದೇಶಕ ಮಂಡಳಿಗೆ ಶುಭಾಶಯ ಕೋರಿದರು. ಇನ್ನು ಸಾಲಗಾರರ ಸಾಮಾನ್ಯ ಕ್ಷೇತ್ರದಿಂದ ಸ್ಪರ್ಧಿಸಿದ್ದಂತಹ ಕುಮಾರಸ್ವಾಮಿ, ಗಂಗರಾಜು, ಚಿಕ್ಕೇಗೌಡ, ದೈವಕುಮಾರ್, ಅಲ್ಪಯ್ಯನಪಾಳ್ಯ V S S N Venkatesh ಜಯಶೀಲರಾದ ಹಿನ್ನೆಲೆಯಲ್ಲಿ ಹಲವರು ಸಂಭ್ರಮಾಚರಣೆಯಲ್ಲಿ ತೊಡಗಿದರು. ನಂತರ ಈ ಒಂದು ವಿ ಎಸ್ ಎಸ್ ಎನ್ನ ನಿಕಟಪೂರ್ವ ಅಧ್ಯಕ್ಷ ಹಾಗೂ ಹಾಲಿ ಕಾರ್ಯನಿರ್ವಹಿಸುತ್ತಿರುವಂತಹ ಅಲ್ಪಯ್ಯನಪಾಳ್ಯ V S S N Venkatesh ಮಾತನಾಡಿ, ನಮ್ಮೆಲ್ಲರೂ ಸಹ ಅವಿರೋಧವಾಗಿ ಈ ಚುನಾವಣೆ ನಡೆಸಬೇಕೆಂಬ ಉದ್ದೇಶ ಹೊಂದಿದ್ದೆವು.
ಸೊಸೈಟಿಯ V S S N society Niduvanda ಈ ವ್ಯಾಪ್ತಿಗೆ ಬರ್ತಕ್ಕಂಥ ರೈತರುಗಳು.
ಆದರೆ ಇಬ್ಬರು ವ್ಯಕ್ತಿಗಳಿಂದ ಈ ಒಂದು ಅವಿರೋಧ ಆಯ್ಕೆ ಪ್ರಕ್ರಿಯೆ ಚುನಾವಣೆಗೆ ತೆರಳಿತು. ಏಳು ಜನ ಅವಿರೋಧವಾಗಿ ಆಯ್ಕೆಯಾದರು. ಆದರೆ ಐದು ಜನ ಚುನಾವಣೆಯಲ್ಲಿ ಸ್ಪರ್ಧಿಸಿ ಗೆದ್ದಿದ್ದೇವೆ. ಈ ಗೆಲುವು ಸಂತಸ ತಂದಿದೆ ಎಂದು ಅಲ್ಪಯ್ಯನಪಾಳ್ಯ V S S N Venkatesh ಹೇಳಿದ್ದು ಹೀಗೆ.
ಸರ್, ನಾವು ಇವತ್ತು ನಿಡವಂದ ವಿ ಎಸ್ ಎಸ್ ಎನ್ ವ್ಯವಸಾಯ ಸ- ಸೇವಾ ಸಹಕಾರ ಸಂಘದ ಚುನಾವಣೆ ನಡೀತಾ ಇದೆ. ಅದರಲ್ಲಿ ನಾವು ಮೊದಲಿಗೆ ನಮ್ಮ ಸಂಘ ಸಂಘಕ್ಕೆ ಸೇರ್ತಕ್ಕಂಥ ರೈತರು ಬಾಂಧವರಿಗೂ ಮತ್ತು ನಮ್ಮ ಜೊತೆಯಲ್ಲಿ ಆಯ್ಕೆಯಾದಂಥ ಸದಸ್ಯರಿಗೂ ನಮಸ್ಕರಿಸುತ್ತಾ, ಈ ಬಸವಣ್ಣ ನಮ್ಮ ನಿಡವಂದ ಬಸವಣ್ಣ ದೇವರಿಗೂ ನಮಸ್ಕರಿಸುತ್ತಾ, ನಾವು ಮೂವತ್ತೈದು ವರ್ಷಗಳಿಂದ ಇಲ್ಲಿ ಎಲೆಕ್ಷನ್ ಆಗ್ದಲ್ಲೇ ನಮ್ಮ ಕೇಶವಮೂರ್ತಿಯವರ ಅದೇ ಒಂದು ಅಧ್ಯಕ್ಷತೆ ಒಳಗೆ ಮಾಡ್ಕೊಂಡ್ ಬಂದಿದ್ದು ಈ ಸಂಘನ ಕಟ್ಕೊಂಡು.
ವಿರೋಧ ಆಯ್ಕೆ.
ಆದ್ರೆ ಇವತ್ತು ಯಾರೋ ಇಬ್ರು ಇದರಿಂದ ಎಲೆಕ್ಷನ್ ಇದ್ರನ್ನ ಏನೋ ನಾಮಿನೇಷನ್ ಹಾಕಿರೋ, ನಾಮಿನೇಷನ್ ವಾಪಸ್ ತೆಗಿಬೇಕಾದ್ರೆ ಅವ್ರೆಲ್ಲ ಮಾಯ ಆಗೋಗ್ಬಿಟ್ಟಿದ್ರು. ಅದರಿಂದ ನಾ ಅದರಿಂದ ಎಲೆಕ್ಷನ್ ನಡಿಲೇಬೇಕಾದಂಥ ಪರಿಸ್ಥಿತಿ ಬಂದು ಒದಗಿತ್ತು. ಆದ್ರೂ ಸಹ ನಮ್ಮ ನಾವೇನು ಅವರು ಇಬ್ಬರು ಹೋದ್ರು ಅಲ್ಲಿ, ನಾವು ಈಗ ನಮ್ಮ ಟೀಮೇ ಮಾಡ್ಕೊಂಡು ನಿಂತ್ಕೊಂಡ ಒಂದು ಸೊಸೈಟಿನ ಒಂದು ಇದನ್ನ ಉಳ್ಸೋಣ ಅಂದ್ಬಿಟ್ಟು ನಿಂತ್ಕೊಂಡು ನಾವು ಐದು ಐದು ಜನ ಮಾತ್ರ ಎಲೆಕ್ಷನ್ ನಡೀತು, ಮಿಕ್ಕಿದ್ದೆಲ್ಲ ಅವಿರೋಧ ಆಯ್ಕೆ ಆಗಿತ್ತು. ಅದರಿಂದ ಐದಕ್ಕೂ ಐದು ಜನ ನಾವು ಗೆದ್ದಿದ್ದೀವಿ. ಒಟ್ಟಿಗೆ ನಮ್ಮ ಕೇಶವಮೂರ್ತಿಯವರ ಒಂದು ಸಹಕಾರದಿಂದ ಆರೋ ಒಂದು ಇದರಿಂದ ನಾನು ಸಹ ಈ ಸಂಘದಲ್ಲಿ ಹತ್ತು ವರ್ಷಗಳ ಕಾಲ ಅಧ್ಯಕ್ಷನಾಗಿ ಸೇವೆ ಸಲ್ಲಿಸಿ ಒಂದು ಈ ಸೊಸೈಟಿನ ಒಂದು ಈ ಜೀವ ಉಳಿಸ್ಕೊಂಬಂದಿದ್ದೀವಿ. ಇನ್ಮೇಲೆ ಮುಂದೆ ನಾವು ಯಾವ ಥರ ಮಾಡಬೇಕು ಏನು ಅನ್ನೋದನ್ನ ಕೂತ್ಕೊಂಡು ನಾವೆಲ್ಲ ಮಾತಾಡಿ ಈ ಒಂದು ಸೊಸೈಟಿನ ಒಂದು ಒಳ್ಳೆ ಮಟ್ಟಕ್ಕೆ ತಗೊಂಡೋಗ್ಬೇಕು ಅಂತ ನಾವು ಯೋಚನೆ ಯೋಚನೆ ಮಾಡ್ತೀವಿ.
ಸರ್, ಯಾವ
ನಾವು ಈಗ ಮುಂದೆ ಒಂದು ಒಂದು ಮೇಲೆ ಒಂದು ಕಟ್ಟಡ ಅಂದರೆ ಸಭಾಂಗಣ, ಮೀಟಿಂಗ್ ಸಭಾಂಗಣ ಮಾಡಬೇಕು, ಮಾಡೇ ಮಾಡ ಮಾಡ್ತೀವಿ. ಚಂದನಾದರೂ ಎತ್ಬಿಟ್ಟು ನಾವು ಮಾಡ್ತೀವಿ. ಮತ್ತು ಇವತ್ತು ನಡೆದಂತಹ ಚುನಾವಣೆ ನಮ್ಮ ಏನು ನಾವು ರೈತರಿಗೆ ಸೇವೆ ಮಾಡಿದ್ವೋ ಅದನ್ನ ಪ್ರತಿಫಲವಾಗಿ ನಮಗೆ ನಮಗೇನೆ ಸಹ ಎಲ್ಲರೂ ನಮಗೆ ಸಹ ಮತ ಹಾಕಿ ನಮ್ಮನ್ನ ಆಯ್ಕೆ ಮಾಡಿದ್ದಾರೆ.
ತಮ್ಮ ಹೆಸರು ಸರ್?
ವೆಂಕಟೇಶ್ ಅಂತ ಮಾಜಿ ಅಧ್ಯಕ್ಷ.
ನಂತರ ಈ ಒಂದು ವಿ ಎಸ್ ಎಸ್ ಎನ್ನ ನಿವೃತ್ತ ಸಿಇಒ ಆದ ಕೇಶವಮೂರ್ತಿ ಎನ್ ಎಸ್ ಮಾತನಾಡಿ, ಎಲ್ಲರ ಸಹಕಾರದಿಂದ ಈ ಒಂದು ಆಯ್ಕೆ ಪ್ರಕ್ರಿಯೆ ನಡೆದಿದೆ, ಎಲ್ಲರಿಗೂ ಕೂಡ ಈ ಒಂದು ಆಯ್ಕೆ ಪ್ರಕ್ರಿಯೆ ಸಂತಸವಾಗಿದೆ ಎಂದು ಹೇಳಿದರು.
ಇನ್ನು ಮುಂದೆ ಚಿನ್ನದ ಒಡವೆ ಸಾಲಗಳನ್ನು ನಾವು ಕೊಡ್ತೀವಿ. ಇನ್ನು ಸಂಘದ ಕಟ್ಟಡ ಇನ್ನೂ ಮೇಲ್ಗಡೆ ಕಟ್ಟಡನೂ ಇದೆ. ಇದು ನಿಡವಂದ ವಿವಿಧೋದ್ದೇಶ ಪ್ರಾಥಮಿಕ ಗ್ರಾಮೀಣ ಸಹಕಾರ ಕೃಷಿ ಸಹಕಾರ ಬ್ಯಾಂಕ್ ಇದು ಸಂಘ.
ಕ್ಯಾಮ್ರಾ ನೋಡಿ.
ನಾನು ಕಳೆದ ಮೂವತ್ತೇಳು ವರ್ಷ ಈ ಸಂಘದಲ್ಲಿ ನಾನು ಮುಖ್ಯ ಕಾರ್ಯನಿರ್ವಾಹಕನಾಗಿ ಕೆಲಸ ಮಾಡು ಮಾಡಿದ್ ಮಾಡಿದ್ದು ನಿವೃತ್ತಿಯಾಗಿದ್ದೇನೆ. ಈ ಒಂದು ಈ ಒಂದು ಚುನಾವಣೆಗೆ ನಾವು ಹನ್ನೆರಡು ಜನನೂ ಸಹ ಒಟ್ಟಾಗಿ ಈ ಚುನಾವಣೆ ಎದುರಿಸಬೇಕು ಅನ್ನೋ ಒಂದು ದೃಷ್ಟಿಯಿಂದ ಎಲ್ಲರೂ ನಾಮಪತ್ರಗಳನ್ನು ಸಲ್ಲಿಸಿದೋ. ಅದರಲ್ಲಿ ಏಳು ಜನ ಅವಿರೋಧವಾಗಿ ಆಯ್ಕೆಯಾಗಿದ್ದರು. ಇನ್ನು ಐದು ಕ್ಷೇತ್ರ ಸಾಮಾನ್ಯ ಕ್ಷೇತ್ರಗಳು, ಅದಕ್ಕೆ ಇವತ್ತು ಚುನಾವಣೆ ಆಯಿತು. ಚುನಾವಣೆಯಲ್ಲಿ ಎಲ್ಲ ಐದು ಜನರು ಸಹ ನಮ್ಮ ಒಂದು ಟೀಮ್ನವರೇ ಇವತ್ತು ಗೆದ್ದು ಬಂದಿದ್ದಾರೆ. ಒಟ್ಟು ಈ ಹನ್ನೆರಡು ಕ್ಷೇತ್ರದಲ್ಲೂ ಸಹ ನಾವೆಲ್ಲ ಹನ್ನೆರಡು ಜನವೂ ಸಹ ನಾವು ಅವಿರೋಧ ಅವಿರೋಧವಾಗಿ ಏಳು ಜನ ಮತ್ತು ಚುನಾಯಿತರಾಗಿ ಐದು ಜನ, ಒಟ್ಟು ಹನ್ನೆರಡು ಜನನೂ ಆಯ್ಕೆ ಆಗಿದ್ದೀವಿ ಅಂತ ಹೇಳೋಕ್ಕೆ ನನಗೆ ತುಂಬ ಸಂತೋಷ ಆಗುತ್ತೆ.
ಈ ಆಯ್ಕೆ ನಮ್ಮ ಕ್ಷೇತ್ರದ ಎಲ್ಲ ರೈತರಿಗೆ ಸೇರ್ತಕ್ಕಂಥದ್ದು ಅಂತ ನಾನು ಈ ಸಂದರ್ಭದಲ್ಲಿ ಹೇಳ್ತಾ ಇದ್ದೀನಿ. ಅವರೆಲ್ಲರೂ ಸಹ ನಮಗೆ ಗೌರವ ಕೊಟ್ಟು ಇವರಿಂದ ನಾವು ಒಳ್ಳೆ ಕೆಲಸ ನಿರೀಕ್ಷಿಸ್ಬೋದು ಅನ್ನೋ ಉದ್ದೇಶದಿಂದ ರೈತರುಗಳೆಲ್ಲರೂ ಸಹ ನಮಗೆ ಇವತ್ತು ಬೆಂಬಲ ಕೊಟ್ಟಿದ್ದಾರೆ. ಅವ್ರಿಗೆ ನಾನು ಯಾವತ್ತೂ ಚಿರಋಣಿಯಾಗಿರ್ತೀನಿ. ಅವ್ರ ಕೆಲಸಗಳನ್ನ ಯಾವುದೇ ಕೆಲಸ ಇದ್ದರೂ ಅವ್ರ ಕೆಲಸಗಳನ್ನ ನಾವು ನಿಭಾಯಿಸ್ಕೊಟ್ಟು ನಿರ್ವಹಿಸ್ಕೊಡ್ತೀವಿ ಅಂತ ಈ ಸಂದರ್ಭದಲ್ಲಿ ನಿಮ್ಮ ಮುಂದೆ ನಾನು ನುಡಿತಾ ಇದ್ದೀನಿ ಸರ್.
ಸಂಘ ತಗೊಂಡೋಗ್ತೀರಾ, ಏನೇನ್ ಮಾಡ್ಬೇಕು ಅಂತ ನಿಮ್ದೊಂದು ಕನಸಿದೆ ಸರ್?
ಸರ್, ನನಗೆ ಈಗ ಇದುವರೆಗೂ ಕೃಷಿ ಚಟುವಟಿಕೆಗಳ ಸಾಲಗಳನ್ನ ನಾವು ಕೊಡ್ತಾ ಇದ್ದೋ. ಇನ್ನು ಮುಂದೆ ಮಹಿಳೆಯರಿಗೆ, ಅದರಲ್ಲೂ ಹೆಚ್ಚು ಸ್ತ್ರೀಶಕ್ತಿ ಸಂಘಗಳಿಗೆ ನಾನು ಸಾಲಗಳು ಕೊಡಬೇಕು. ಶ್ರೀ ಸ್ತ್ರೀ ಸ್ತ್ರೀ ಸ್ತ್ರೀಗಳು ಸ್ತ್ರೀಯರು ಮುಂದೆ ಉತ್ತಮವಾಗಿ ಅವರು ಆರ್ಥಿಕವಾಗಿ ಅವರು ಪ್ರಬಲರಾಗಬೇಕು ಅನ್ನೋ ಉದ್ದೇಶದಿಂದ ಸ್ತ್ರೀಶಕ್ತಿ ಸಂಘಗಳಿಗೆ ನಾವು ಹೆಚ್ಚು ಸಾಲ ಕೊಡಬೇಕು ಅನ್ನೋ ಉದ್ದೇಶ ಇದೆ. ಇನ್ನು ಇ- ಇತರೆ ಚಟುವಟಿಕೆಗಳು ನಾವು ಚಿನ್ನದ ಸಾಲ ಇದುವರೆಗೂ ಕೊಟ್ಟಿರಲಿಲ್ಲ. ಚಿನ್ನದ ಒಡವೆ ಮೇಲೆ ಸಾಲನ ಇನ್ನು ಮುಂದೆ ಚಿನ್ನದ ಒಡವೆ ಸಾಲಗಳನ್ನು ನಾವು ಕೊಡ್ತೀವಿ. ಇನ್ನು ಸಂಘದ ಕಟ್ಟಡ ಇನ್ನೂ ಮೇ- ಮೇಲ್ಗಡೆ ಕಟ್ಟಡನೂ ಇದೆ. ಆ ಕಟ್ಟಡನೂ ಕೆಲಸನ ನಿರ್ವಹಿಸಬೇಕು ಅನ್ನೋ ಒಂದು ಇದರಿಂದ ಆ ಕೆಲಸನೂ ಮುಗಿಸ್ಬೇಕು ಅನ್ನೋ ಒಂದು ಯೋಜನೆ ನಾವು ಹಾಕೊಂಡಿದ್ದೀವಿ ಸರ್.
ತಮ್ಮ ಹೆಸರು ಸರ್?
ನಾನು ಎನ್ ಎಸ್ ಕೇಶವಮೂರ್ತಿ ಅಂದ್ಬಿಟ್ಟು, ನಾನು ಇಲ್ಲಿ ಮ- ನಿವೃತ್ತ ಮುಖ್ಯ ಕಾರ್ಯನಿರ್ವಹಣಾಧಿಕಾರಿಯಾಗಿ ಮೂವತ್ತೇಳು ವರ್ಷ ಸೇವೆ ಮಾಡಿ ನಿವೃತ್ತಿಯಾಗಿದ್ದೀನಿ ನಾನು.
ಇನ್ನು ನಿಡವಂದ ಗ್ರಾಮದ ಹಲವಾರು ಮುಖಂಡರುಗಳಾದಂತಹ ಡೈರಿಯ ಮಾಜಿ ಅಧ್ಯಕ್ಷ ಆರ್ ಪರಮೇಶ್, ಜಗದೀಶ್, ನಿಡವಂದ ಕುಮಾರ್ ಹಾಗೂ ಸೇರಿದಂತೆ ಮರಳಕುಂಟೆ ವಿ ಎಸ್ ಎಸ್ ಎನ್ನ ಮಾಜಿ ಅಧ್ಯಕ್ಷರ ಮಾಜಿ ಅಧ್ಯಕ್ಷರು ಹಾಗೂ ಹಾಲಿ ಅಧ್ಯಕ್ಷರು ಆದಂಥ ಮರಳಕುಂಟೆ ನಾಗಭೂಷಣ್ ಸೇರಿದಂತೆ ಹಲವಾರು ಮುಖಂಡರುಗಳು ಈ ಸಂದರ್ಭದಲ್ಲಿ ಭಾಗಿಯಾಗಿ ನೂತನ ನಿರ್ದೇಶಕ ಮಂಡಳಿಗೆ ಹೂಮಾಲೆ ಹಾಕಿ ಶುಭ ಕೋರಿದರು. ಇನ್ನು ಈ ವೇಳೆಯಲ್ಲಿ ಸಂಘದ ಸಿಇಒ ಸೂರ್ಯಕುಮಾರ್ ಸೇರಿದಂತೆ ಹಲವರು ಈ ಸಂದರ್ಭದಲ್ಲಿ ಹಾಜರಿದ್ದರು. ಇನ್ನು ನಿಡವಂದ ವಿ ಎಸ್ ಎಸ್ ಎನ್ ಈ ಹಿಂದೆ ನಿಡವಂದ ವಿ ಎಸ್ ಎಸ್ ಎನ್ ಆಗಿತ್ತು. ಇದೀಗ ನಿಡವಂದ ವಿವಿಧೋದ್ದೇಶ ಪ್ರಾಥಮಿಕ ಗ್ರಾಮೀಣ ಕೃಷಿ ಸಹಕಾರ ಸಂಘಕ್ಕೆ ಮುಂದಿನ ಐದು ವರ್ಷದ ಆಡಳಿತಾವಧಿಗೆ ಆರು ಐದು ಜನ ನೂತನ ನಿರ್ದೇಶಕರು ಚುನಾವಣೆಯಲ್ಲಿ ಆಯ್ಕೆಯಾದರೆ ಏಳು ಜನ ಅವಿರೋಧವಾಗಿ ಆಯ್ಕೆಯಾದರು. ಚುನಾವಣೆಯ ಪ್ರಕ್ರಿಯೆಯ ದೃಶ್ಯಾವಳಿಗಳು ಹೀಗಿದೆ. ಸ್ಪೆಷಲ್ ರಿಪೋರ್ಟ್ಗಾಗಿ ವಿಡಿಯೋ ಜರ್ನಲಿಸ್ಟ್ ಕುಪ್ಪೆ ಶ್ರೀಧರ್ ಜೊತೆ K K Noor Ram, Kadamba Kadga news, Nidavanda, Dabaspete.